ದೊಡ್ಡತೇಕಹಳ್ಳಿ ಗ್ರಾಮದಲ್ಲಿ ಶ್ರೀ ಶನಿಮಹಾತ್ಮ ಸ್ವಾಮಿಯ ವಿಮಾನ ಗೋಪುರ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಭಾಗಿಯಾದ ಆಂಜನಪ್ಪ. ಶಿಡ್ಲಘಟ್ಟ ತಾಲೂಕಿನ ಬಾಶೆಟ್ಟಿಹಳ್ಳಿ ಹೋಬಳಿಯ ದೊಡ್ಡತೇಕಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಶ್ರೀ ಶನಿಮಹಾತ್ಮ ಸ್ವಾಮಿಯ ವಿಮಾನ ಗೋಪುರ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವಿಮಾನ ಗೋಪುರ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಆಂಜನಪ್ಪ ಅವರು ಭಾಗವಹಿಸಿ ವಿಮಾನ ಗೋಪುರಕ್ಕೆ ಪೂಜೆ ಸಲ್ಲಿಸಿ ನಂತರ ದೇವಾಲಯದಲ್ಲಿ ಶ್ರೀ ಶನಿಮಹಾತ್ಮ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ M Marappa, Gatlu Devappa, TM Narasareddy, TM Venkateshappa, Ravi, ಯುವ ಮುಖಂಡರಾದ ಮುರಳಿ, ಸುರೇಶ್, ರಮೇಶ್, ಮಿಥುನ್, ಮಳಮಾಚನಹಳ್ಳಿ ಮುನಿರಾಜು, ರಮೇಶ್, ಸಂತೋಷ್ ಇನ್ನು ಮುಂತಾದವರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೊರಕಾಯಲಹಳ್ಳಿ.
ದೊಡ್ಡತೇಕಹಳ್ಳಿ ಗ್ರಾಮದಲ್ಲಿ ಇವತ್ತಿನ ದಿನ ಶನಿಮಹಾತ್ಮ ದೇವಸ್ಥಾನ ಏನು ಅದನ್ನು ಸುಣ್ಣ ಬಣ್ಣ ಮಾಡಿ ಅಚ್ಚುಕಟ್ಟಾಗಿ ಇವತ್ತು ಕಳಶ ಪೂಜೆನ ಮಾಡೋಂಥದ್ದು. ಊರಿನ ಎಲ್ಲ ಮಹಿಳೆಯರು ಮತ್ತು ಎಲ್ಲ ಮುಖಂಡರು ಸೇರಿ ಹಬ್ಬದ ರೀತಿ ಇವತ್ತು ದೇವರಿಗೆ ಪೂಜೆ ಸಲ್ಲಿಸೋಂಥದ್ದು, ಮತ್ತು ಕಳಶ ಕುಂಭಾಭಿಷೇಕ ಮಾಡ್ತಾ ಇರೋಂಥದ್ದು, ಸೂರ್ಯನ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿ ಇವತ್ತು ಸಮರ್ಪಣೆ ಮಾಡ್ತಾ ಇರೋಂಥದ್ದು, ವಿಮಾನ ಗೋಪುರ ನೂತನವಾಗಿ ಕಟ್ಟಿ ಅಲ್ಲಿ ಕಳಶನ ಪ್ರತಿಷ್ಠಾಪಿಸಿ ಅದನ್ನು ಸಹ ಇವತ್ತು ಸಮರ್ಪಣೆ ಮಾಡ್ತಾ ಇರೋಂಥದ್ದು. ಈ ರೀತಿ ಹೋಮ ಮಾಡಿ ಲೋಕ ಕಲ್ಯಾಣ ಆಗಲಿ ಅಂತೇಳಿ ಇಲ್ಲಿನ ಮುಖಂಡರುಗಳೆಲ್ಲರೂ ಸಹ ಸೇರಿ ಒಂದು ಪೂಜಾ ಕಾರ್ಯದಲ್ಲಿ ಭಾಗವಹಿಸಿ ನಮ್ಮನ್ನು ಕರೆದಿರುವಂಥದ್ದು, ನಮಗೂ ಸಹ ದೇವರ ಕೃಪೆ ಪಾತ್ರರಾಗೋದಕ್ಕೆ ಅವಕಾಶ ಆಯಿತು. ಈ ನಿಟ್ಟಿನಲ್ಲಿ ಈ ಗ್ರಾಮದಲ್ಲಿ ಸಾಕಷ್ಟು ಎಲ್ಲ ದೇವತಾ ಕಾರ್ಯಗಳು ಒಗ್ಗಟ್ಟಾಗಿ ಎಲ್ಲರೂ ಯುವಕರ ಆದಿಯಾಗಿ ಎಲ್ಲ ಮುಖಂಡರು ಹಿರಿಯರು ಸೇರಿ ಭಾಳ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾ ಇರೋಂಥದ್ದು. ಇವತ್ತು ಶ್ರಾವಣ ಶನಿವಾರ, ಮೂರನೇ ಶನಿವಾರ ಆಗಿರೋದ್ರಿಂದ ಭಾಳ ವಿಶಿಷ್ಟವಾದಂಥದ್ದು. ಇಲ್ಲಿ ಪೂಜಾ ಕಾರ್ಯದಲ್ಲಿ ಭಾಗವಹಿಸಿದಂಥವ್ರು ಎಲ್ಲರಿಗೂ ಸಹ ಭಗವಂತ ಒಳ್ಳೇದು ಮಾಡಲಿ. ಅದರ ಜೊತೆಗೆ ಈ ಮಹತ್ ಕಾರ್ಯಕ್ಕೆ, ಜೀರ್ಣೋದ್ಧಾರಕ್ಕೆ ಎಲ್ಲ ತಮ್ಮ ಕೈಲಾದ ಮಟ್ಟಿಗೆ ಸಹಕಾರ ಕೊಟ್ಟಂಥ ಎಲ್ಲ ಸಾರ್ವಜನಿಕ ಬಂಧುಗಳು, ಮುಖಂಡರು, ಯುವಕರು ಎಲ್ಲರಿಗೂ ಸಹ ಭಗವಂತ ಹೆಚ್ಚಿನ ಶಕ್ತಿ ಕೊಟ್ಟು ಅವರಿಗೆ ಸಮಾಜಮುಖಿಯಾಗಿ ಮುಂದಕ್ಕೆ ಬರೋದಕ್ಕೆ ಅನುಕೂಲ ಆಗಲಿ ಅಂತೇಳಿ ಆ ದೇವರಲ್ಲೂ ಸಹ ನಾನು ಕೇಳಿಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಶುಭ ಹಾರೈಸ್ತೀನಿ.